ಆಯಾರಿ ತಗೊಂಡು ಭಕ್ತರಿಗೆ ಮಾಡ್ಲಾಕ ಭಕ್ತರ ಮನೆಗೆ ಅಮೋಘಸಿದ್ದ ಮುತ್ಯ ಹೋತಾನ.
ಹೌದು.
ಭಕ್ತರು ಹೋದಂತ ಪೂಜಾರಿಗಳಿಗೆ ಉಣಸು ತಾಕತ್ತ ಇತ್ತು, ಉಣಿಸ್ತಿದ್ರಂದ್ರ ಹಂಗೆ ಹೋತಾರ.
ಹಾ ಹಾ.
ಜೇರ ಸಂಸಾರ ಬಡತನಿತ್ತು, ಹೈರಾಣ ಇತ್ತಪ್ಪ ಅಂತಂದ್ರೆ ಇಲ್ಲಿದೆ ಬುತ್ತಿ ಮಾಡ್ಕೊಂಡು ಭಕ್ತರ ಮನೆಗೆ ಹೋಗಿ ಊಟ ಮಾಡಿ ಅವರಿಗೆ ಆಯೇರಿ ಮಾಡಿ
ಹೌದು.
ಚುರುಮು ಚುರುಮುರಿ ತಿಂದು ಬಂದಾರ.
ಹಾ ಹಾ.
ಹಾ ಕಡೆ ಚುರುಮುರಿ ಚಾ ತಿಂದ ಕಾಲಕ್ಕ ಬಂದ ಆಶೀರ್ವಾದ ಮಾಡ್ಯಾರ.
ಹೌದು.
ಮಾಳಿಂಗರಾಯ ನಿನ್ನ ಮ್ಯಾಲ ಹಂಬಲಿಟ್ಟು ಕರ್ಸ್ಯಾರ, ಉಣಿಸುವಂತ ತಾಕತ್ತ ಅವರಿಗೆ ಇಲ್ಲ, ಅವ್ರಿಗೆ ಉಣಿಸುವಂತ ತಾಕತ್ತು ಕೂಡ ತಿಳ್ಕೊಂಡು ಹರಕೆ ಮಾಡಿ ಅಮೋಘಸಿದ್ದ ಮುತ್ಯ ಬರಮದಾನ.
ಹಾ. ಹೌದು.
ಬಹಳ ಮಂದಿ ಭಕ್ತರು ಅಮೋಘಸಿದ್ದ ಮುತ್ಯ ಕರ್ಸ್ಕೋತೀರಿ.
ಹಾ ಹಾ.
ಹೆಣ್ಮಕ್ಳು ಗಣಮಕ್ಳು ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ ಕಡೆ.
ಕೇಳ್ರಿ ಕೇಳ್ರಿ.
ಇವು ಹಾಸಿಗೆ ರಗ್ಗ ಚಾದರ ಇರ್ತಾವ್ರಿ ಬೆಳಗನ ದಿನ ನಮ್ಮ ಮನ್ಯಾಗ ಇರ್ತಾವ ಮಕ್ಕಳು ಅನ್ನತ್ರಿ.
ಹಾ ಹಾ. ಹಾ ಹಾ.
ಹಾ ಇವತ್ತು ಒಂದ್ ದಿವಸ ಜಾಗರಣೆ ಮಾಡೋನು, ಯಾಕಂದ್ರೆ ಹಾಸಿಗೆ ನಮ್ಮನ್ನ ಬಿಟ್ಟು ಹೋಗಲ್ಲ, ನಾವು ಹಾಸಿಗೆ ಬಿಟ್ಟು ಹೋಗಲ್ಲ ನಮ್ಮ ಮನ್ಯಾಗ.
ಹೌದು ಹೌದು. ಅವ್ರು ಯಾಕ ಅಂದ್ರೆ ಶಿಸ್ತಾಗಿ ಇಟ್ರಿ ಅಂದ್ರೆ ನಿದ್ದೆ ಹತ್ತು ತನುದೆ.
ಅದಂಗ ಕೇಳ್ತದ್ರಿ, ಆಯಸ್ಕಾಂತಿದ್ದಾಗ ಕೆಬ್ಬಣ ಜೋಡಿ ಚಕ್ಕಂಡಂಗೆ ಹತ್ತಿರ್ತದ.
ಹಾ ಹಾ. ಹೌದು ಹೌದು.
ಅದಕ್ಕೆ ಎಲ್ಲಾ ಭಕ್ತರು ಸ್ವಲ್ಪ ದೇವರು ಕರ್ಸೋರು, ಅಮೋಘಸಿದ್ದ ಮುತ್ಯ ಕರ್ಸೋರು ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ.
ಹಾ ಹಾ.
ಭಕ್ತರ ಮನೆಗೆ ಹೋದ್ರಂದ್ರ ಮುತ್ಯ ಬೆಳಗಿನ ಜಾವದೊಳಗೆ ಪೂಜೆ ಮಾಡಿ ಆಯೇರಿ ಮಾಡಿದ ಮೇಲೆ ಮುಂದಿನ ಮುತ್ಯನ ಕೆಲಸ
ಹೌದು.
ಚಾಕ್ ಚಾಕ್ ಕುಡಿ
ಹಾ ಹಾ.
ಹೇಳ್ತಾನ.
ಹೌದು.
ನೋಡಪ್ಪ, ದೇವ್ರ ಹೆಸರ ಮೇಲೆ ನೂಲಿಲ್ಲ, ನೂಲೆಳಿ ತಂದು ದೇವ್ರ ಮಾಳಿಂಗರಾಯನ ಆಯೇರಿ ನಿಮಗ ಮಾಡೇನಿ.
ಹಾ ಹಾ.
ಮಾಳಿಂಗರಾಯ ನಿಮ್ಮ ಮನೆಯಿಂದ ಹೊರಗೆ ಹೋಗುವವರೆಗೂ
ಹಾ.
ದೇವರಾಯರಿ.
ದೇವರ ಆಯಾರಿ ಕಳಿಬ್ಯಾಡ್ರಿ ಅಂತ ಹೇಳ್ತಾರ.
ಹೌದು.
ಆದ್ರೆ ಕೆಲವೊಬ್ಬರಿಗೆ ಅನಿಸ್ತಿರ್ತದ, ಇಂಥ ದೇವ್ರು ಹೇಳೋರು, ಇಂಥ ಪೂಜಾರಿಗಳು, ಇಂಥ ಗೊಂಗಡಿಯವರು ಎಷ್ಟೋ ಮಂದಿ ಹೇಳ್ತಾರ ಹೋತಾರ, ಹೇಳುವುದು ಅವ್ರದ ಧರ್ಮದ ಅವ್ರು ಹೇಳ್ಕೊತ ಹೋತಾರ.
ಏನ್ ಅನ್ನಿಸ್ತದ? ಹಾ ಹಾ.
ಇವ್ರು ಹಿಂಗೆ ಇವ್ರು ಹೇಳಿದ್ದೆಲ್ಲ ಕರೆ, ಆದ್ರೆ ಜಗ ಯಾಕೆ ಹಿಂಗಾಗಿತ್ತು ಅನ್ನೋಂತ ನಮ್ಮಂತವ್ರು ಇರ್ತಾರ.
ಹಾ ಹಾ.
ಹಾ ಇವರೆಲ್ಲ ಹೇಳ್ದಂಗೆ ಆದ್ರ ಜಗ ಯಾಕೆ ಹಿಂಗ ಇರ್ತಿತ್ತು ಅಂತ ನಮ್ಮಂತವ್ರು ಅನ್ನೋರು ಇರ್ತಿರ್ತಾರ.
ಹೌದು ಹೌದು.
ಒಮ್ಮೆ ಏನಾಯ್ತು ಪರಿಸ್ಥಿತಿ ಅನ್ನೋದು ಎರಡು ಮಾತನಾಗ ಹೇಳುದದು.
ಹೇಳ್ರಿಪ್ಪ ಎರಡು ಮಾತಿನೊಳಗ.
ಇದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಾ
ಹೌದು.
ಯಾವ್ರಿ?
ಯಾವ್ರಿಪ್ಪ?
ಲಕ್ಷ ರೊಕ್ಕ,
ತಿಕ್ಕುಂಡಿ.
ಲಕ್ಷ ರೊಕ್ಕದ ಕಡೆ ಹೋಗ್ಕದ ಕರೆ,
ಹಾ ಹಾ.
ವಿಷಯದ ಕಡೆ ಹೋಗುದಿಲ್ಲ.
ಹೌದು ಹೌದು.
ತಾಮ್ರ ದುಡ್ಡ ತಾಯಿ ಮಕ್ಕಳಿಗೆ ಅಗಲಿಸದತ್ತ, ಕರೆ ಏನು ಸುಳ್ಳ ಹಿರಿಯರ ಅಂತಾರ.
ಅದು ಕೆಡಸದಲ್ಲೇ ಹೇಳ್ಯಾರ ಅವರು.
ಹಾ ಆದ್ರೂ ನಿನ್ನ ಲಾಸ್ಟಿಗೆ ಹೇಳುದದ,
ಹಾ ಹಾ. ಏನ್ ಹೇಳೋರದ್ರಿಪ್ಪ?
ಲಾಸ್ಟಿಗೆ ಹಾಲಿಂದ ಹಾಲಿಗೆ ಆಯ್ತತ್ತ, ನೀರಿಂದ ನೀರಿಗೆ ಆಯ್ತತ್ತ.
ಹಾ ಹಾ. ಹಾಲಿಂದ ಯಾಕೆ ಒತ್ತು ಕೊಟ್ಟು ಹೇಳ್ತೀರಿ ಅನ್ನೋದು ನಮಗೂ ಗೊತ್ತಾಗ್ಯದ.
ಮುಂದಿನ ಸಂಧಿ ಗೊತ್ತಾಗ್ತದ. ಇರ್ಲಿ, ಉಟಿಗೆಗೆ ಭಕ್ತರು ಕರೆಸ್ಕೊಂಡಾಗ ಹೋಗ್ಯಾರ.
ಹಾ ಹಾ. ಹೌದು.
ಮುತ್ತಾರ ಚಂಜಿಲೆ ಹೋಗಿ ಬೆತ್ತ ಇಟ್ಟು ಪೂಜೆ ಮಾಡಿ ಇದ್ದಂಥದ್ದು ಪ್ರಸಾದ ಮಾಡಿ ಮುಕ್ಕೊಂಡು ಬೆಳಗಿನ ಜಾವದೊಳಗೆ ಎದ್ದು ಜಾಮ ಜಳಕ ಮಾಡಿ
ಹಾ ಹಾ.
ಗುರುವಿನ ಪೂಜಾ ಮುಗಿಸಿದ ಮ್ಯಾಲ ಹೋದ ಮನೆಗೆ ಭಕ್ತರಿಗೆ ಆಯಾರಿ ಮಾಡುತ್ತಾನ, ಮತ್ತೊಂದು ಕೆಲಸ ಅವ್ರಿಗೆ ಮಾಡುದಿಲ್ಲ.
ಹೌದು.
ಮನೆಯವರಿಗೆ ಕರೆಸಿ ತಿಕ್ಕೊಂಡಿ ಒಳಗ ಗಂಡ ಹೆಂಡತಿಗೆ ತುಂಬಾ ಆಯೇರಿಯನ್ನ ಮಾಡಿ ಹೇಳ್ತಾರ, ಗೌಡ ಗೌಡ್ತಿ,
ಹಾ ಹಾ ಮಾಡಿ ಹೌದಾ?
ಇದು ದೇವರ ಮಾಳಿಂಗರಾಯನ ಆಯೇರಿ ಅದಾವ, ದೇವರ ಹೊರಗು ಹೋಗುತನನು ಈ ಆಯೇರಿ ಕಳಿಬ್ಯಾಡ್ರಿ.
ಹೌದು ಹೌದು, ದೇವರ ಕಳಿಬೇಡ. ಹೌದು ಹೌದ್ರಿಪ್ಪ.
ಕಳೆದವರು ಅದನ್ನ ಉಂಡಾರ,
ಕಳ್ಕೊಂಡು ಹುಡುಕ್ಯಾಡ್ಯಾರ,
ಕಳ್ಕೊಂಡು ಹುಡುಕ್ಯಾಡ್ಯಾರ, ಎಷ್ಟೋ ಮಂದಿ ಜೀವಾನೇ ಕಳ್ಕೊಂಡಾರ, ಹುಷಾರಿ ಕಳಿಬ್ಯಾಡ್ರಿ ಅಂದ
ಕಳ್ಕೊಂಡಾರ. ಪ್ರತಿಯೊಬ್ಬರಿಗೂ ಮತ್ತೆ ಈ ರೀತಿ ಹೇಳ್ತಾರ್ರಿಪ್ಪ.
ಹೇಳ್ತಾರ.
ಹೌದು ಹೌದ್ರಿಪ್ಪ.
ಕರೆ ನೀವು ಏನು ಬಾಯಿಗೆ ಮೈಕ್ ಕಟ್ಕೊಂಡ್ರು ಸಹಿತ ನನ್ನ ಸೌಂಡ್ ನಿಮ್ಮದು ಬರುದು ಅಲ್ಲ, ಇದನ್ನು ತಲೆಯಾಗಿರ್ಬೇಕಂತ. ಇಲ್ಲ ಅವ್ರದ್ದು ಹೆಂಗ ವಾಯರ್ ಇಲ್ಲ ಮೈಕ್ ನಿಂಗಣ್ಣ ಮಾಸ್ತರ್ ಹಿಡ್ದನಂದ್ರೆ ನಾ ಬಾಯಿಗೆ ಮೈಕ್ ಕಟ್ಕೊಂಡ್ಬಿಡ್ಬೇಕಲ್ಲ ಅಂತ ಹಿಂಗ.
ಹೌದು ಹೌದು, ಒಟ್ಟು ಗಾಬರಿ ಮಾಡ್ಬೇಕಂತ ಹೇಳಿ.
ಅಲ್ಲ, ನಾ ಮಾತಾಡಿದಾಗ ಬಿಡದು ಕೊಡ್ತಿದ್ದಿಲ್ಲ, ಇದು ಮೈಕ್ ಕೊಡ್ತಿದ್ದೆವು.
ಹಾ ಹಾ ಹೌದು.
ಹೌದ್ರಿ? ಹೇಳ್ರಿ ಸಿಂದಗಿ ಸಾಹೇಬ್ರ.
ಹಾ ಹಾ
ಇರ್ಲಿ. ತಿಕ್ಕೊಂಡಿ ಊರಿಗೆ ಹೋದಾಗ ನನ್ನಪ್ಪ ಅಮೋಘಸಿದ್ದ ಮುತ್ಯ ಭಕ್ತರಿಗೆ ಹೇಳ್ದ, ನೋಡು ಇದು ದೇವರು ಮಾಳಿಂಗರಾಯನ ಆಯರದ ಆಯರದ ದೇವರು ಬೇರಿಕೆ ಬಾಳ ಹಾನ, ಎಲ್ಲಾ ದೇವರು ಬೇರೆ ಇವ ಬೇರೆ, ಒಟ್ಟು ಅರಿವಿ ಒಟ್ಟು ಕಳಿಬ್ಯಾಡ್ರಿ ಅಂದ್ರು ಸಹಿತ ಮನುಷ್ಯಂದ ಮರುವ.
ಹೌದು ಹೌದ್ರಿಪ್ಪ. ಹೋಗುತ್ತ ಕಳಿಬೇಡ. ಏನೈತ್ರಿಪ್ಪ ಮುಂದೆ?
ನಮಗೂ ಎಷ್ಟೋ ಕೆಲಸ ಮುತ್ತೆ ಹೇಳ್ತಾನ, ಹೇಳುದ್ರಾಗ ಒಂದ್ ನೆಪ್ಪ ಹಾರಿರ್ತೀವಿ.
ಹಾರಿರ್ತೀರಿಪ್ಪ, ಹಾರಿರ್ತೀರಿ.
ಮರತು ಏನ್ ಮಾಡ್ಯಾಳ ಗೌಡ್ತಿ ಹೋಗಿ ನಡ್ಮನ್ಯಾಗ
ಏನ್ ಮಾಡ್ಯಾರ್ರಿಪ್ಪ ಗೌಡ್ತಿ, ತಿಕ್ಕೊಂಡಿ ಗೌಡ್ತಿ
ದೇವರು ಉಡಿಸಿದ ಸೀರೆ ಕಳೆದು ಬಿಟ್ಟ.
ಮರುವಾಗಿ ಕಳ್ದಾರ್ರಿಪ್ಪ.
ಕಳೆನ ಕೆಲವೊಂದು ಮುತ್ಯಾನ ಭಕ್ತರು ಇಲ್ಲ ಮುತ್ತೆ ಬಂದು ಇಟ್ಟೊತ್ತಿಗೆ ಆಯಾರಿ ಮಾಡವ, ಯಾಕೆ ಇವರು ಆಯಾರಿ ಮಾಡಿಲ್ಲ ಆಯಾರಿ ಮಾಡಿಲ್ಲ, ಮುತ್ತೆ ನೆಪ್ಪ ಹರನೋ ಹೆಂಗೋ ಹೆಂಗೋ ಹಿಂಗೆ ವಿಚಾರ. ಕರೆ ಒಡೆದಂತಾರೆ ಹಂಗ ದೊಡ್ಡ ದೇವರದ.
ಹೌದ್ ಹೌದ್ರಿಪ್ಪ. ಮಾತಾಡ ಮಾತಾಡ್ಯಾರ ಮನಸ್ಸಿನೊಳಗೆ.
ಹಿಂಗೆ ಕೆಲವು ತಾಸು ಕಳಿತು. ಕಳೆದ ಮ್ಯಾಲ ಮುತ್ತೆ ಹೇಳ್ದ,
ಏನ್ ಹೇಳಿದ್ರಿಪ್ಪ?
ಗೌಡ್ತೆ ನಡಮನ ಹೋಗ ಉಡಿಸಿದ ಸೀರೆ ಕಳೆದಿಲ್ಲ ಅಂದ್ರೆ ಮಾಳಿಂಗರಾಗ ಏನು ಗೊತ್ತಾಗಿಲ್ಲ ಅಂತ ಮಾಡಿದೇನೆ
ಹೌದ್ ಹೌದ್ ಹೌದ್ರಿಪ್ಪ. ಏನ್ ಹೇಳ್ದ?
ನೀ ಅಲ್ಲ, ಏಳು ತಲೆ ಹಿಡಿದು ನಿಮ್ ಮುತ್ತ ಅಂತ ಹೇಳಂದ್ರೆ ಹೇಳುವಂತ ತಾಕತ್ತು ಮಾಳಿಂಗರಾಯ ನನಗೆ ಕೊಟ್ಟಾನ.
ಹೌದ್ ಹೌದು, ಮುಂದಿಂದು ಹಿಂದಿಂದು
ಮಾತು ಮೇರೆ ಯಾವಾಗ ಕಳದಿ ಅಂದ್ರೆ ಹೊತ್ತು ಹೊಂಡುದ್ರೊಳಗ
ಏನ್ರಿಪ್ಪ?
ಯಮ ಯಮ ಕೈಲ
ಲೋಕದಿಂದ ಬಂದಾರ ಎಮ್ಮಂಗ್
ಯಮಲೋಕದಿಂದ ಬಂದು ನಿನ್ನ ಗೋಡೆ ಕುಂಬಿ ಮೇಲೆ ಕೂತಾರ.
ಏನ್ ಮಾಡ್ಬೇಕತ್ತಾರ ಮುಂದ್ರಿಪ್ಪ?
ಹೊತ್ತು ಹೊಂಡುದ್ರೊಳಗ ನಿನ್ನ ಗಂಡಗೆ ಗಂಡ ಅಂತ್ರಿ ಆದ ನೋಡಂದ್ರು.
ಹೌದು, ನೀನು ಗಂಡನ ಜೀವ ಕಳ್ಕೋತಿ. ಹೌದ್
ಗೊತ್ತ ಮಂದಿ ತರ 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 ನಡಿಗೆ ಹೋಯ್ತು.
ಹೌದ್ರಿಪ್ಪ. ಅವರು ಇಲ್ಲಿ ಅದಾರ ಎಲ್ಲಾರು.
ಏನು ಹೇಳಬೇಕು ಏನು ಮಾತಾಡಬೇಕು ಅನ್ನೋದು ಯಾರಿಗೆ ಗೊತ್ತಾಗಲಿಲ್ಲ.
ಹೌದ್ರಿ
ಜನಕ್ಕೆ ಏನಾಗಿತ್ತು, ಮುತ್ಯ ಬಂದ ಆಯಾರಿ ಮಾಡ್ಯಾನೋ ಇಲ್ಲೋ ನಂಗೆ ಜನರಿಗೆ ಆಗ್ಯದ ಕರೆ.
ಹೌದ್ರಿಪ್ಪ.
ಮುತ್ಯ ಆಯಾರಿ ಮಾಡಿ ಹೇಳೋಣ, ಕಳೆದವ್ರ ಗೌಡತಿ ಉಂಡಾರ, ವಿಚಾರ ಮಾಡಂದ್ರು ಸಹಿತ ಮರೆತು ಕಳೆದ್ರು.
ಹೌದ್ ಏನಾಯ್ತ್ರಿಪ್ಪ?
ಸುತ್ತ ಮಂದಿ ದೇವ್ರ ಕೇಳಕ್ಕೆಲ್ಲ ಬಂದು ಕೂತಿತ್ತು.
ಹೌದ್
ಸದ ಬಬಲೇಶ್ವರಕ್ಕೆ ಹೋದ್ರು ನೂರಾರು ಮಂದಿ ಬೆನ್ನ ಹತ್ತುದೆ ಮುತ್ತ ದೇವ್ರ ಕೇಳಕ.
ಹೌದ್ ಹೌದ್ರಿಪ್ಪ.
ತಡವಲ್ಗಕ್ಕೆ ಹೋದ್ರು ನೂರಾರು ಮಂದಿ ಇರುದೆ ಇರುದೆ.
ಊಟಿಗೆ ಹೋದ್ರು ಇರುದೆ.
ಹೆಂಗ್ ತಿಕ್ಕೊಂಡು ಒಳಗೆ ಅಲ್ಲಿ ಮಂದಿ ಕೂತಿದ್ರು.
ಹೌದ್
ಮಂದೆಲ್ಲ ಗಾಬರಿ ಆಯ್ತು.
ಹೌದ್ರಿಪ್ಪ.
ಮುತ್ಯಾಗ ಉದ್ದಕ್ಕ ಅಡ್ಡ ಬಿದ್ದು ಓಡಿ ಹೋಗಿ ಗೌಡ್ತಿಗೆ ಓಡಾಡಿ ಸೀರಿ ಉಡಿಸಿ ಹೋಗಿ ಅಡ್ಡ ಬೀಳಂದ್ರು.
ಏನ್
ಗಾಬರಿಯಾಗಿ ಗೌಡತಿ ಸೀರೆ ಉಟ್ಕೊಂಡು ಮುತ್ಯಾಗ ಅಡ್ಡ ಬಿದ್ದು, ಮುತ್ಯ ನಾ ಕಳೆದಿದ್ದು ಸರ್ವತಾ ತಪ್ಪಾಗ್ಯದ.
ಕಳೆದಿದ್ದು ಸೀರೆ ಏನ್ರಿಪ್ಪ? ಹಾ ಪಾ ಮಗಳ ಅಂತ ಹೇಳಿ ತಿಳ್ಕೊಂಡು.
ಹಾ, ನಿನ್ನ ಹೊಟ್ಟಿಲೆ ಹುಟ್ಟಿದ ಮಗಳಂತ ತಿಳ್ಕೋ, ಇದೊಂದು ಸಾರಿ ನನ್ನ ನಿನ್ನ ಉಡ್ಯಾದ ಹೈಕೋ.
ಹೌದ್ ಹೌದಪ್ಪ.
ಏನೋ ನನಗಾಗಲಿ ನನ್ನ ಗಂಡಗಾಗಲಿ ನನ್ನ ಸಂಸಾರಕ್ಕಾಗಲಿ ನೀ ಧಕ್ಕಿ ತರಬೇಡ.
ಹೌದ್ ಹೌದ್ ಹೌದ್.
ನೋಡು ಮುತ್ತ ನೋಡು ಮುತ್ತ ತಿಳ್ಕೊಂಡು ಕಾಲಿಗೆ ಉದ್ದಕ್ಕೆ ದೀರ್ಘದಂಡ ನಮಸ್ಕಾರ ಹಾಕಿದ್ರು. ನೀ ಏಳನ್ನು ತನ ನಾ ಏಳುದಿಲ್ಲ ತಿಳ್ಕೊಂಡು ಮುತ್ತನ ಪಾದ ಹಿಡ್ಕೊಂಡು ಕಾಲಿಗೆ ಬಿದ್ದಾಗ ಮುತ್ತ ಹೇಳ್ದ, ಗೌಡ್ತಿ ಜಗತ್ತಿನೊಳಗ ಋಷಿ ಆಡಿದ ಮಾತು ಉಸಿ ಹೋಗುದಿಲ್ಲ ಅಂತ ಹೇಳ್ತಾರ.
ಏನಾಯ್ತ್ರಿಪ್ಪ? ಹೌದ್ ಏನ್ ಹೇಳಿದ್ರಿಪ್ಪ? ಹೌದ್ ಹೌದ್.
ಇದು ಸಿದ್ರ ವಾಕ್ಯ ಆದ. ಯಾವಾಗ ಹೊಳ್ಳಿ ಶರಣ ಮಾಡಿದಿ ಅಂದ್ರ ನಿನ್ನ ಮುತ್ತೈತನ ಅವ ಕೈತನ ಕರೆ, ಆದ್ರೂ ನಿನಗ ಬಾಳಿಲ್ಲ, ತುಸು ನಿನಗ ತಟ್ಟುದೆ
ಏನ್ ಆದ್ರ ತುಸು ಇಲ್ಲ ತುಸು ತಟ್ಟುದೆ.
ತಟ್ಟುದೆ.
ಹೌದ್ರಿಪ್ಪ.
ಹೊಳ್ಳಿ ಶರಣ ಪಾದಕ್ಕೆ ಬಿದ್ದಿದೆ ಕರೆ, ಬಿದ್ರ ಬಾಳಿಲ್ಲ, ಶಿಕ್ಷೆ
ಅರ್ಧ ಟ್ವೆಂಟಿ ಥರ್ಟಿ ಪರ್ಸೆಂಟೇಜ್.
ಸ್ವಲ್ಪರೇ ಅನುಭವಿಸಬೇಕು.
ಹೌದ್ ಹೌದು.
ನಾ ತುಡುಗರೆ ಮಾಡ್ಲಿ, ಕಿಶೇರೆ ಹೊಡಿಲಿ, ಜಗಳಾಡ್ಯಾರ ಸ್ಟೇಷನ್ಗೆ ಹೋದೆ ಅಂದ್ರ
ಹಾ ಇಲ್ಲೇ ಕೂತ ನೋಡ್ರಿ ಸಾಹೇಬರು.
ಹಾ ಹೆಂಗ ಕೊಂಡವಾಡಕ್ ಹೋದ ದನ ಬಾಳಿಲ್ಲ, ತುಸು ಹೆಂಡಿ ಇಕ್ಕೆ ಹೊರಗೆ ಬರ್ಬೇಕತ್ತ.
ಹೌದ್ರಿಪ್ಪ. ಹಾ ಏನ್ರಿಪ್ಪ ಇದು ಬಹುತೇಕ ಅನುಭವದ ನುಡಿಗಳು ಇರ್ಬೇಕಂತ ನನಗೆ ಅನ್ಸಾಕತ್ತದ್ರಿಪ್ಪ.
ಹಾ, ಮಕ್ಕಳೆಲ್ಲ ತುಸೋರಿ ಹೆಂಡಿ ಇಕ್ಕಿ ಇಕ್ಕಿ ಹೊರಗೆ ಬರ್ತತ್ತ.
ಹೌದ್ ಹೌದು. ಹೌದ್ರಿಪ್ಪ.
ಹಂಗ
ಹೌದ.
ಗೌಡತಿ ನಿನಗೂ ಬಾಳಿಲ್ಲ, ತುಸು ತಟ್ಟುದೆ ಅಂದ್ರು.
ಏನ್ರಿಪ್ಪ? ಹೌದ್ ಹೌದ್ರಿಪ್ಪ.
ಜನ ಅಂದ್ರು, ಮುತ್ಯ ಗೌಡತಿ ಬದ್ದಲ, ಇವರು ಬದ್ದಲ, ನಾವು ಕ್ಷಮಾ ಕೇಳ್ತೀವಿ.
ನಾವು ಭಕ್ತರೆಲ್ಲ ಸರ್ವತಾ ತಪ್ಪು ಒಪ್ಕೋತೀವಿ.
ಭಕ್ತರೆಲ್ಲ ಅಡ್ಡ ಬಿದ್ದು ಕೇಳಿದ್ರು ಸಹಿತ ಇರ್ಲಪ್ಪ, ನಿಮ್ಮದೆಲ್ಲ ಅದು ಒಪ್ಪಿಕೊಳ್ಳೋದದ.
ಹೌದ್ ಹೌದ್ರಿಪ್ಪ.
ನಾವು ಮಾನವ, ನಾನು ನಿಮ್ಮಂಗ ಮನುಷ್ಯ, ನಾವು ಒಪ್ಕೋಬಹುದು ಕರೆ,
ಹೌದ್. ಮರುವಿನ ಜನ್ಮ. ಹೌದ್ ಹೌದು. ಆದ್ರ ಅವ ಅವ ಯಾರು?
ಅವ ಯಾರು? ಇರ್ಲಿ, ಯಾವಾಗ ಶರಣ ಮಾಡಿರಿ ಅಂದ್ರೆ ಬಾಳೆಲ್ಲ ತುಸು ತಟ್ಟುದೆ ಅಂದ್ರು. ಮುತ್ತ ಎಲ್ಲ ಪೂಜಾ ಮುಗಿಸಿ ಆರತಿ ಪದ ಹಾಡಿ ಪ್ರಸಾದ ಮಾಡಿ ಮುತ್ತ ಬೆತ್ತ ತಗೊಂಡು ಭಕ್ತರು ತ ಸಂಘಟಿತ ಪೂಜಾರಿಗಳು ತಗೊಂಡು
ಏನೈತ್ರಿ ಏನೈತ್ರಿ? ಹೌದ್ ಹೌದ್ರಿಪ್ಪ.
ಪೂಜಾರಿ ವಸ್ತಿಗೆ ಬಂದರು. ಸೂರ್ಯ ಮುಣಗುತ್ತು.
ಬಸವಡ್ರಿ
ಸೂರ್ಯ ಮುಣುಗಿ
ಏನ್ರಿಪ್ಪ?
ಒಂದು ತಿಂಗಳು ಹೋಲಿಲ್ಲ, ಒಂದು ವರ್ಷ ಹೋಲಿಲ್ಲ, ಆರು ತಿಂಗಳು ಹೋಲಿಲ್ಲ. ಮುತ್ತೆ ಇವತ್ತ ಚಂಜಿ ಕಡಿ ಕಡಕ್ ಆಗ್ಯಾನ. ಚಂಜಿ ಮಾಡಿ ಉಂಡು ಮಕ್ಕೊಂಡಾರ. ನಸುಕಿನ್ಯಾಗ ಗಂಡ ಸೈಕಲ್ ಮೋಟ್ರು ತಗೊಂಡು ರೋಡಿಗೆ ಹೋಗ್ಯಾನ.
ಏನೈತ್ರಿ?
ಗಾಡಿ ಹೊಡೆದು ಆಕ್ಸಿಡೆಂಟ್ ಆಗಿ ಚರಂಡಿಗೆ ಬಿದ್ದೇ ಬಿಟ್ಟಾನ.
ಏನು ಇವರು ದೋಸ್ತರು ಮುತ್ಯಾನ ಮುಂದೆ ಕೂತ ಕೇಳಿದ್ರಲ್ಲ, ಎಲ್ಲರಿಗೆ ಫೋನ್ ಹೋಗೇ ಬಿಡ್ತು. ಹೆಂಗಾಯ್ತು ಅಲಾಯಪ್ಪ ಅಂದ್ರು. ಗಾಬರಿ ಶಾಡಿ ಹೋಗಿ ನೋಡುವುದ್ರೊಳಗ ಕಾಲ ಮುರಿದೇ ಹೋಯ್ತು.
ಕೇಳಿ ಅಡ್ ಕೇಳ್ರಿ.
ಯಾರ್ದು? ಗೌಡತಿ ಗಂಡಂದು. ಶರಣ ಅಲ್ಲಿಕಂದ್ರೆ ಏನಿತ್ತೋ ಗೊತ್ತಿಲ್ಲ, ಶರಣ ಅಂದ್ರೂ ಸಹಿತ ಬಾಳಿಲ್ಲ ನಿಮಗೆ ತುಸು ತಟ್ಟುವುದು ಎಂದಿದ್ರು.
ಹೌದ್ರಿಪ್ಪ.
ಜೀವದ ಗಂಡಾಂತರದಿಂದ ಪಾರು ಮಾಡಿ ಗಂಡನ ಕಾಲ ಹೋಯ್ತು. ಅದಕ್ಕಲ್ಲೇ ಜಗತ್ತಿನಾಗ ಎಲ್ಲಾರಿಗೂ ತಡುವುದು ಬೇರೆ, ಅಮೋಘ ಸಿದ್ಧ ಮುತ್ಯಾಗ ತಡುವುದೇ ಬೇರೆ, ಎಲ್ಲರಿಗೆ ನಡ್ಕೊಳ್ಳೋದೇ ಬೇರೆ, ಇಲ್ಲಿ ನಡ್ಕೊಳ್ಳೋದೇ ಬೇರೆ. ಎಲ್ಲ ಮಠದೊಳಗೆ ಹೋಗಿ ಹೇಳುದು ಕೇಳುದು ಮಾಡಿ ಬರ್ರಿ, ಬರೇ ಇಲ್ಲಿ ಕೂತು ಕೇಳಿ ಹೋರಿ.
ಜನ್ಮ ಪಾವನ ಆಗ್ತದೆ.
ಹಾ, ಕೂತು ಕೇಳಿ.
ಹೌದು.
ಯಾಕಂದ್ರ ಈ ಸದ್ದ ನಮ್ಮ ಸಂಗು ಮಾಲಕರು
ಏನ್ರಿಪ್ಪ? ಹಾ ರೀ, ಚಡಚಣ.
ಚಡಿಚಾಣದವರು, ಅವ್ರದ್ದೆಲ್ಲ ನೂರು ಸಾವಿರ ಲಕ್ಷ ಹಿಂಗ ವ್ಯವಹಾರ ಇಲ್ಲ, ಕೋಟಿ ವ್ಯವಹಾರ.
ಹೌದ್ರಿಪ್ಪ. ಹೆಂಗ್ರಿಪ್ಪ? ಹೌದ್ರಿಪ್ಪ, ಏನಿದ್ರು ಹೌದ್ ಈಸ್ಕೋಟಿ
ಏಸ್ ಕೋಟಿ ಈಸ್ ಕೋಟಿ, ಏಸು ಈಸ್ ಕೋಟಿ ಎಂತ. ಮತ್ತೆ ಇಟ್ಟೆಲ್ಲ ಕೋಟಿಲೆ ಲೆಕ್ಕ ಬರೆಯವರು ಇಲ್ಲಿ ಬಂದು
ಸುಮ್ಮ
ರಾತ್ರಿ ಬೆಳಗನ ನಿದ್ದಿಗೆಟ್ಟಿಲ್ಲಿ ಕೂತಾರಂದ್ರೆ ಸುಮ್ಮನೆ ಕೂತಾರ?
ಹತ್ತದ ಫೋನ್ ಎತ್ತಕ್ಕಾಗಲ್ಲ ಅವ್ರಿಗೆ.
ಹಾ, ಯಾರೇ ಫೋನ್ ಹಚ್ಚರ ಎತ್ಲಕ್ ಸಡೋ ಸಿಗಲಾರ್ದ ಅಂತವ್ರು ದೊಡ್ಡ ಮಾಲಕರು ಇಲ್ಲಿ ಬಂದು ಕೂತಾರಂದ್ರ
ಹೌದ್ರಿಪ್ಪ. ಇಲ್ಲಿ ಮತ್ತೆ ಮಗ್ಗಲ್ಗೆ ತಹಶೀಲ್ದಾರ್ ಒಬ್ರು ಕೂತಾರೆ, ದಂಡಾಧಿಕಾರಿಗಳು.
ಒಂದು ತಾಲೂಕುನೇ ಅವ್ರ ಕೈಯಾಗ ಗಡ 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 ನಡಗಬೇಕು. ತಹಸೀಲ್ದಾರ್ ಸಾಹೇಬ್ರು ಏನು ಬರೀತಾರ
ಆಫೀಸ್ನಾಗ ಹೋಗಿ ಅವ್ರಿಗೆ ಬೆಟ್ಟ ಆಗಬೇಕಾದ್ರೆ ವಾರಗಟ್ಲೆ ಹೋಗ್ತದ ಟೈಮ್.
ವಾರಗಟ್ಲೆ. ಅದು ಬಾಗಿಲಿಗೆ ಇವ್ರಿಗೆ ಸರ್ಗೆ ಬೆಟ್ಟ ಆಗ್ಬೇಕಾರೆ ಎಡಕ ಬಲಕ ಒಬ್ಬ ಕುರ್ಚಿ ಹಾಕೊಂಡು ನಿಂತಿರ್ತಾರ.
ಹೌದೌದ್ರಿಪ್ಪ, ನಮ್ಮಂತವ್ರು.
ಹಾ, ನಿಮ್ಮಂತವ್ರು ಏನ್ರೆ ಮಾಡಿ ಹೋದಾಗ ನಮ್ಮಂತ ಹೋದಿರ್ತಾನ ಹಾಜಾರ್ ಹೈ ಅಂದಾಗ ನೀವು ಅಲ್ಲಿ ಬಂದು ಸಾಹೇಬ್ರ ಹೆಂಗ ನಿಂದ್ರ ನೀವು ತಹಸೀಲ್ದಾರ್ ಮುಂದೆ. ಹಾ ಹಾ ಅಲ್ಲ,
ರಮೇಶ ಇದು ಪಕ್ಕ ಅನುಭವ. ನೀವೇನು ಎಲ್ಲ ಮಾಡಿ ಇದು ಗಿರಾಕಿ ಎಲ್ಲ ಮುಗಿಸಿ ಬಂದದ ಇದು.
ಎಷ್ಟು ಪವರ್ ಇದ್ದವ್ರು ಇಲ್ಲಿ ಬಂದು ಬೆಳ್ಳ ಬೆಳಗನ ನಿದ್ದಿಗೆಟ್ಟು
ಹೌದ್ರಿಪ್ಪ,
ಕುಂದಿರ್ತಾರಂದ್ರ ಅಲ್ಲ, ಇವ್ರೇನು ಹುಚ್ಚರು ಏನ್ ತಿಳಿಲಾರ ಬಿಟ್ಟಿ ಕೂತಾರೋ?
ಸಾಮಾನ್ಯ ಅಲ್ಲ.
ಯಾಕಂದ್ರೆ ಎಲ್ಲಾ ತಿಳಿದವ್ರು ಈಗ ಕಮ್ಮ ಗುಂಡಿಗೆ ಅಲ್ಲಿ ಸುಮ್ಮ ಹಾಸಿಗೆ ಮಾಡಿ ಮಕ್ಕೊಂಡಾರ ಅವ್ರಿಗೆ.
ಹೌದು ಹೌದ್ರಿಪ್ಪ,
ಪಾಪ ಅವ್ರು ಎಲ್ಲಾನು ತಿಳಿದಾರ.
ಎಲ್ಲ ತಿಳಿದ ನಮ್ ಕಡೆ
ಹಾ, ಎಲ್ಲಾನು ತಿಳಿದು ಅವ್ರ ಕಮ್ಮಗುಂಡು ಸುಮ್ಮ ಮಕ್ಕೊಂಡ್ಬಿಟ್ಟಾರ.
ಮಕೊಂಡಾರಿಪ್ಪ,
ಇವ್ರು ನಿದ್ದಿಗಟ್ಟು ಕೂತಾರಂದ್ರ ತಿಳಿದ ತಿಳಿದಂದ್ರ ತಿಳಿದಿಲ್ಲ ಅಂದ್ರು.
ಅತಿ ಜ್ಞಾನವಂತರು.
ಅದಕ್ಕಲ್ಲೇ ಹೇಳಿದ್ರು,
ಏನ್ ಹೇಳ್ರಿಪ್ಪ?
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ. ಗರ್ದಿ ಬದನೆಕಾಯಿ ಕಾಯಿಪಲ್ಯ ಬಜಾರದ ಗರ್ದಿ ಬಾಳದ. ಚಂತನನು ಸಂತಿ ಮಾಡ್ತಾನ, ಚಂಜಿ ಮಾಡಿ ಎಣಸರು ಬಾಳ ಹತ್ತು ಬೇಡ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಗಲ್ಲ ಆಗ್ಬೇಕಾದ್ರೆ ಒದ್ದಾಡ್ ಹೋಗ್ತದ.
ಹೌದು ಹೌದ್ರಿಪ್ಪ, ಅಟ್ಟೆ ಆಗ್ತದ.
ಬಂಗಾರ ಅಂಗಡಿಯಾಗ ಒಟ್ಟ ಚಂತನ ಗಿರಾಕಿನೇ ಇಲ್ಲ.
ಏನಾಗ್ತದ್ರಿಪ್ಪ?
ಯಾವಾಗ ಒಂದು ತಪ್ಪಿ ಒಂದು ಗಿರಾಕಿ ಬಂದು ಅರ್ಧ ತೊಲಿ ಬಂಗಾರ ತೋತದ, ಇವನ ಗಲ್ಲ ಏಟಾಯ್ತು?
ಹೌದ್ ಹೌದು ಹೌದ್ರಿಪ್ಪ. ಒಂದು ತೊಲಿ ತೊಗೊಂಡ್ರೆ ಒಂದು ಲಕ್ಷ ಏಳು ಸಾವಿರ ಆಯ್ತು.
ಹಂಗ
ಹೌದು ಹೌದ್ರಿ.
ಪತ್ತಾರ ವ್ಯವಹಾರ ಬೇರೆ, ಇದು ಕಾಯಿಪಲ್ಯ ವ್ಯವಹಾರ ಬೇರೆ.
ಹೌದ್ರಿಪ್ಪ, ಬ್ಯಾರೆ ರೀಪ ಬ್ಯಾರೆ.
ಹಂಗ ತಿಳಿದವ್ರಿಗೆ ಇದು ತಿಳಿತದ. ಆಗಳನ್ನೇ ಹೇಳಿವಿ, ಉಣ್ಣೆ ಕೆಚ್ಚಲದಾಗ ಆದ ಕರೆ ಹಾಲು ಸಿಕ್ಕಿಲ್ಲ ಬಾಳಕ.
ಏ ಹೌದು ಹೌದು.
ಸಿಗಲಾರ ಬಟ್ಟಿಗೆ ಅವ ಕಲ್ಲು ಬೆಳಗನ ಮೂಗೇರ್ಸ್ಕೊತ ರೌಂಡ್ ಹೊಡಿತಾನ. ಸಿಕ್ಕರ ಅವ ಯಾಕೆ ಹಂಗೆ ತಿರುಗಾಡ್ತಿದ್ದ? ಇರ್ಲಿ. ಅದಕ್ಕ ಜಗತ್ತಿನೊಳಗ ಎಲ್ಲಾ ಭಕ್ತರು ದೇವ್ರ ಕರೆಸ್ಕೊಳ್ಳೋರು ಅದಿರಿ, ಕರೆಸ್ಕೊಂಡು ಉದ್ಧಾರ ಅದವ್ರ ಅದಿರಿ.
ಏನ್ರಿ ಏನ್ರಿಪ್ಪ? ಹೌದ್ರಿ.
ನನ್ನಪ್ಪನ ಶಕ್ತಿ ಹೆಂಗದ, ಒಂದ್ ವೇಳೆ ತಪ್ಪು ನಾವು ನಡೆದೇವಪ್ಪ ಅಂತಂದ್ರೆ ನಮ್ಮದ ಪರಿಸ್ಥಿತಿ ಎಲ್ಲಿಗೆ ಹೋಗ್ತದ, ಹೆಂಗಕ್ಕದ
ಇಲ್ರಿಪ್ಪ, ನೀವು ಇಲ್ಲಿ ತನ ಹೇಳಿರಿ ಅಂದ್ರೆ ನಮಗೊಂದ್ ಜರ ಸಂಶಯ ಬರಕತ್ತದ್ರಿಪ್ಪ.
ಸಮಸ್ಯೆ ಆಮೇಲೆ ನಿನ ಹೇಳುದದ. ಈಗ ಒಂದು ಕ್ಯಾಲಿ ಹಾಡ್ರಿ, ಹಾಡಿದ ಮೇಲೆ ತಗೊಳ್ಳೋಣ.